ಜೈ ಶ್ರೀ ದುರ್ಗಾ ಅಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನಾವು ಇನ್ನೊಬ್ಬರಿಗೆ ಅವಲಂಬಿಸಿ ಬದುಕಬಾರ್ದು. ಅಂದ್ರೆ ಯಾವ ರೀತಿಯಲ್ಲಿ ನಾವು ಇನ್ನೊಬ್ಬರಿಗೆ ಅವಲಂಬಿಸಿ ಬದುಕಬಾರ್ದು? ಈಗ ನಮ್ಗೆ ನೋಡ್ರಿ, ಏಜ್ ಆಗತ್ತೆ ಏಜ್ ಆಗತ್ತೆ, ದೇಹ ಭಾರ ಆಗುತ್ತದೆ, ವಯಸ್ಸಾಗ್ಬಿಡ್ತದೆ, ದೇಹ ಭಾರ ಆಗ್ತದೆ. ವಯಸ್ಸಾದಾಗ ಒಬ್ಬೊಬ್ಬರ ಪರಿಸ್ಥಿತಿ ನೋಡಿದ್ರೆ ಇವತ್ತಿನ ದಿನ ಯಾರು ಮಕ್ಕಳು ಯಾರು ನೋಡ್ತಾ ಇಲ್ಲ ಕಣ್ರಿ, ನೋಡೋದು ಇಲ್ಲ. ಯಾರು ನೋಡ್ತಾರೆ? ಅವ್ರ ಸಂಸಾರ ಬಿಟ್ಟು ಬರ್ತಾರ ನೋಡಕ್ಕೆ? ಎಲ್ಲೋ ಒಂದ್ ನೂರಕ್ಕೆ ಒಂದು ಹತ್ತು ಜನ ಬರ್ಬೋದು ಅಷ್ಟೇ ಬಿಟ್ರೆ ಎಲ್ಲರೂ ಇವತ್ತಿನ ದಿನ ಅವ್ರ ತಂದೆ ತಾಯಿನ ನೋಡ್ಕೊಳ್ತಾ ಇಲ್ಲ. ಅವ್ರಿಗೆ ಸಮಯ ಸಾಕಾಗ್ತಾ ಇಲ್ಲ, ಆಗ್ತಾ ಇಲ್ಲ. ಜಾಬು ಪ್ರೆಷರು ಇದರಿಂದ ಕೆಲವರು ಅನಾಥ ಅನಾಥಾಶ್ರಮಕ್ಕೆ ಸೇರಿಸಿದ್ರೆ ಇನ್ ಕೆಲವರು ಎಲ್ಲೆಲ್ಲೋ ಬಿಟ್ಟಿರ್ತಾರೆ. ಅರ್ಥ ಆಯ್ತಾ? ಇದಕ್ಕೆಲ್ಲ ನಾನು ನಿಮ್ಗೆ ಹೇಳೋದೇನಂದ್ರೆ, ನಾವೆಲ್ಲ ಇವತ್ತಿನ ದಿನ ಒಂದು ಆಧ್ಯಾತ್ಮಿಕ ವಿಷಯಗಳನ್ನ ಅಳವಡಿಸ್ಕೊಂಡ್ಬಿಟ್ರೆ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಆಧ್ಯಾತ್ಮಿಕ ವಿಷಯಗಳನ್ನ, ಹಾಗೆ ಒಂದು ಋಷಿಗಳ ಪದ್ಧತಿಯಲ್ಲಿ ಆಹಾರವನ್ನ, ಇದೆಲ್ಲ ನಾವು ಅಳವಡಿಸ್ಕೊಳ್ತಾ ಹೋದ್ರೆ ನಮ್ಗೆ ಯಾವಾಗ ಈ ದೇಹ ಸಾಕು, ಈ ಜೀವನ ಸಾಕು ಅಂದಾಗ ತಪಸ್ಸಿಗೆ ಕೂತು ನಾವು ದೇಹನ ಬಿಟ್ಟು ಹೋಗ್ಬೋದು. ಸಾಮಾನ್ಯವಾಗಿ ನೀವು ನಮ್ಮ ವಿಡಿಯೋದೆಲ್ಲ ನೋಡ್ಕೊಂಡ್ ಬಂದಿದ್ದೀರ. ನಾನ್ ತಪಸ್ಸು ಕಂಟಿನ್ಯೂಸ್ ಹದಿನೈದು ದಿನ ಇಪ್ಪತ್ತು ದಿನ ನಾನು ತಪಸ್ಸಿಗೆ ಕುಳಿತ್ರೆ ನಾನು ಹೀಗೆ ಇಷ್ಟು ವೀಕ್ ಆಗ್ತೀನಿ ಗೊತ್ತಾ ನಿಮ್ಗೆ. ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ದೇವರ ಸಂಕಲ್ಪ ಮಾಡ್ಕೊಂಡು, ದೇವರೇ ನನಗೆ ಈ ದೇಹ ಸಾಕು, ಈ ಜೀವನ ಸಾಕು ಅಂತ ನನ್ನ ಕರ್ಸ್ಕೊಂಡ್ಬಿಡು ಅಂದ್ರೆ ನನ್ನ ದೇವರು ಕರ್ಸ್ಕೊಂಡ್ಬಿಡ್ತಾರೆ. ನನ್ನ ದೇಹನ ಕೆಳಗಿಟ್ಟು ನಾನು ಹೋಗ್ಬೋದು ಆರಾಮ್ನಲ್ಲಿ. ಅರ್ಥ ಆಯ್ತಾ? ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಏನಿಲ್ಲ. ನನ್ನ ಖುಷಿಯಿಂದ, ನನ್ನ ಮನಸ್ಸಿಚ್ಛೆಯಿಂದ ನಾನು ಯಾವಾಗ ಬೇಕು ಆಗ ದೇಹನ ಬಿಟ್ಟು ಹೋಗ್ಬೋದು. ಗೊತ್ತಾ ನಿಮ್ಗೆ? ನಾನು ಒಂದ್ಸಲ ನನ್ಗೆ ಮನ್ಸಿಗೆ ಬೇಜಾರಾದಾಗ ನಾನು ಇದೇ ಪ್ರಯತ್ನದಲ್ಲಿದ್ದೆ, ದೇಹನ ಬಿಟ್ಟೋಗ್ಬಿಡ್ಬೇಕು. ಒಂದು ಏಳೆಂಟು ವರ್ಷದ ಹಿಂದೆ ದೇಹನ ಬಿಟ್ಟೋಗ್ಬಿಡ್ಬೇಕು ನಾನು ಮೊದಲು ಸಿದ್ಧಿ ಮಾಡುವಾಗ. ಅರ್ಥ ಆಯ್ತಾ? ದೇಹನ ಬಿಟ್ಟೋಗ್ಬಿಡ್ಬೇಕು, ಸುಮ್ನೆ ಇದೆಲ್ಲ ಯಾರಿಗ್ ಬೇಕು ಈ ಜೀವನ. ಸಿದ್ಧಿ ಮಾಡ್ಕೊಂಡೋದ್ರೆ ಸುಲಭ ಇದೆಯಾ? ದೇವಸ್ಥಾನ ಸುತ್ತಬೇಕು, ಜನ ಯಾರಾದ್ರೂ ಬಂದ್ರೆ ಆಶೀರ್ವಾದ ಮಾಡ್ಬೇಕು, ಯಾರಾದ್ರೂ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ಬೇಕು, ಯಾರಾದ್ರೂ ಬಂದ್ರೆ ಸ್ಪಂದನೆ ಕೊಡ್ಬೇಕು, ಅವರಿಗೆ ಒಂದು ಕಷ್ಟನ ಪರಿಹಾರ ಮಾಡ್ಬೇಕು, ಮಾರ್ಗದರ್ಶನ ಕೊಡ್ಬೇಕು, ಯಾವ್ದು ಹೇಗೆ ಅಂತ ಮಾತಾಡ್ಬೇಕು. ಇಲ್ಲ ಅಂದ್ರೆ ಜನಗಳಿಗೆ ಬೇಜಾರಾಗುತ್ತೆ. ಅವ್ರ ಹತ್ರ ಮಾತಾಡಿಲ್ಲ ಅಂದ್ರೆ ನಮಗ್ ಬೇಜಾರಾಗುತ್ತೆ, ಅಯ್ಯೋ ನಾನು ಎಷ್ಟೋ ಸಿದ್ಧಿ ಮಾಡ್ಕೊಂಡು ನಾನು ಅವ್ರಿಗೆ ಒಂದು ಆಶೀರ್ವಾದ ಕೊಟ್ಟಿಲ್ವಲ್ಲ, ನಾನೊಂದು ಮಾರ್ಗದರ್ಶನ ಕೊಟ್ಟಿಲ್ವಲ್ಲ ಅಂತ. ಸಿದ್ಧಿಗಳಿಗೇನ್ ಸುಖ ಇದೆಯಾ? ಕುತ್ಕೊಂಡು ಮೌನವಾಗಿದ್ರೆ ಮೌನವಾಗಿದ್ರು ಏನೋ ಸುಖ ಇದೆಯಾ? ಅಲ್ಲೂ ಒಂಟಿತನ ಕಾಡ್ತದೆ. ನಾನು ಮೌನವಾಗಿ ಕೂತ್ಕೊಂಡಿದ್ದು ನೋಡಿದೀನಿ. ನಾಲ್ಕು ದಿನ ಕಳೆದೆ, ಐದ್ ದಿನ ಕಳೆದೆ, ದಿನ ಕಳೀತೋ ಹೊರತು ಆ ಆರಾಮಲ್ಲಿ ದಿನ ಕಳೆದೆ. ಆದ್ರೆ ಅದ್ರಲ್ಲಿ ನೆಮ್ಮದಿ ಅಂತ ಅಂದ್ರೆ ಜಪ ಮಾಡೋದು, ಆ ಮೌನವಾಗಿರೋದು, ಆ ಟೈಮ್ ಟೈಮ್ ಸ್ನಾನ ಮಾಡೋದು, ಮತ್ತೆ ಜಪಕ್ಕೆ ಕೂಡೋದು, ಮತ್ತೆ ತಪಸ್ಸಿಗೆ ಕೂತ್ಕೊಳ್ಳೋದು, ಮತ್ತೆ ಹಣ್ಣು ಬೇಕಾದ್ರೆ ಹಣ್ಣು ತಿನ್ನೋದು, ಮತ್ತೆ ತಪಸ್ಸು ಕೂಡೋದು, ಆಮೇಲೆ ಸ್ವಲ್ಪ ಸಮಯ ನಿದ್ದೆ ಬಂದ್ರೆ ಮಾಡೋದು. ತಪಸ್ ಜಾಸ್ತಿ ಮಾಡುವಾಗ ನಿದ್ದೆನೇ ಬರಲ್ಲ, ಎರಡರಿಂದ ಮೂರು ಗಂಟೆ ಮಾಡಿದ್ರೆ ಸಾಕಾಗತ್ತೆ ನಿದ್ದೆ. ಮತ್ತೆ ತಪಸ್ ಮಾಡೋದು, ಮತ್ತೆ ಸ್ನಾನ ಮಾಡೋದು, ಮತ್ತೆ ತಿಂಡಿ ಮಾಡೋದು. ಇದ್ರಲ್ಲೇ ನಾನು ದಿನ ಕಳೀತಾ ದಿನ ಕಳೀತಾ ಒಂದು ಒಂದೂವರೆ ವರ್ಷ ಮೊಬೈಲೇ ಮುಟ್ಟಿಲ್ಲ ನಾನು. ಎಲ್ಲಾ ವಿಷಯಗಳನ್ನ ತಿಳ್ಕೊಳ್ತಾ ಇದ್ದೆ, ಸರಿನಾ? ಆಮೇಲೆ ಒಂದ್ಸರಿ ತಪಸ್ ಮಾಡ್ತಾ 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 ಏ ಜೀವನ ದೇಹ ಸಾಕು ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸಿತ್ತು ನನಗೆ. ತುಂಬಾ ವೀಕ್ ಆಗಿದ್ದೆ ನಾನು, ತುಂಬಾ ವೀಕ್ ಆಗಿ ದೇಹ ಮನ್ಸೆಲ್ಲ ತುಂಬಾ ಹಗ್ಗರ ಆಗಿತ್ತು. ಎಲ್ಲ ದೊಡ್ಡ ಗಾಳಿ ಬಂದ್ಬಿಟ್ರೆ ವೀಕ್ಷಕರೇ ನಾನು ಬಿದ್ದೇ ಹೋಗ್ತಿದ್ದೀನಿ ಎಲ್ಲಕ್ಕೆ. ಒಂದ್ಸಲ ಹಾಗೆ ನಾನೊಂದು ಹತ್ತು ಕೆಜಿ ಬಾಳೆಹಣ್ಣೇನೋ ಬಾಳೆಕಾಯಿ ತಗೊಂಡ್ಬರ್ತಾ ಇದ್ದೀನಿ, ಹೆಗಲ ಮೇಲೆ ಇಟ್ಕೊಂಡಿದ್ದೀನಿ, ಸರಿನಾ? ಆ ನಮ್ಮ ದೇವಸ್ಥಾನದಿಂದ ಒಂದು ಎರಡೂವರೆ ಕಿಲೋಮೀಟರ್ ದೂರ, ಅಲ್ಲಿ ಬಯಲು ವಾತಾವರಣ, ಅಂದ್ರೆ ಬೆಟ್ಟ ಮರ ಗಿಡಗಳೆಲ್ಲ ಇಲ್ಲ ಅಲ್ಲಿ. ಗಾಳಿ ಯಾವ ತರ ಬಂತು ಅಂದ್ರೆ ನಾನು ಹೊತ್ಕೊಂಡಿದ್ದೀನಿ, ಆ ಗಾಳಿ ಬರುವಂತಹ ಫೋರ್ಸಿಗೆ ನಾನು ಬಿದ್ದೇ ಹೋಗಿದ್ದೀನಿ. ನಾನು ಚೀಲ ಹೊತ್ಕೊಂಡು ಬಿದ್ದೆ ಹೋಗ್ಬಿಟ್ಟಿದ್ದೀನಿ ಗಾಳಿ ಬಂದ್ರೆ. ನನ್ಗೆ ಮನ್ಸಲ್ಲೇ ನಗು ಬಂತು, ಅಯ್ಯೋ ದೇವರೇ ನಾನು ಇಷ್ಟೆಲ್ಲ ವೀಕ್ ಆಗಿದ್ದೀನಲ್ಲ, ಸರಿನಾ? ಆ ಗಾಳಿಗೆ ಬಿದ್ದೋಗಿ ಗೊತ್ತಾಯ್ತಾ? ನಮ್ಗೆ ನಗು ಬಂತು, ಅದನ್ನ ನಾನು ನಿಮ್ಗೆ ಹೇಳ್ಕೊಳ್ಬೇಕಂತ ಅನ್ಸ್ತದಕ್ಕೆ ಹೇಳ್ಕೊಂಡು ಈ ತರ ಒಂದು ಸನ್ನಿವೇಶ ನಡೆದೈತು ಹೀಗೆ. ಅದಕ್ಕೆ ಆ, ಈ ವಿಡಿಯೋದ ಉದ್ದೇಶ ಏನಂದ್ರೆ, ನಾವು ಯಾರ ಮೇಲೂ ಭಾರ ಆಗಿರ್ಬಾರ್ದು ಅಂತ. ಯಾಕಂದ್ರೆ ಅವ್ರ ಮನ್ಸಲ್ಲಿ ಏನಾದ್ರು ಅನ್ಕೊಳ್ತಾರೆ, ಇನ್ನು ಎಷ್ಟ್ ದಿನ ಬದುಕ್ತಾನೋ ಇವನು, ಇನ್ನು ಎಷ್ಟ್ ದಿನ ಬದುಕಳ ಬದುಕ್ತಾಳ ಏನೋ ಈ ಅಜ್ಜಿ ಮುದುಕಿ, ಇನ್ನು ಎಷ್ಟ್ ದಿನ ಬದುಕ್ತಾನ ಏನೋ ಈ ಅಜ್ಜ ಮುದುಕ, ಬೇಗ ಹೋದ್ರೆ ಸಾಕಾಗಿತ್ತು ಅಂತ ದೇವ್ರ ಹತ್ರ ಕೇಳ್ಕೊಂತಾರೆ ಅವ್ರು. ಯಾರು ನಮ್ ಸೇವೆ ಮಾಡೋರು, ಅರ್ಥ ಆಯ್ತಾ? ಅದಕ್ಕೆ ನಾವು ಬೇರೆಯವ್ರ ಹತ್ರ ಸೇವೆ ಸೇವೆ ಮಾಡಿಸ್ಕೊಂಡು ಯಾಕೆ ನಾವು ದಿನ ಕಳಿಬೇಕು ಅನ್ನೋದು ಈ ವಿಡಿಯೋದ ಉದ್ದೇಶ ಆಗಿರ್ತದೆ. ನಾನಂತೂ ಬೇರೆ ಹತ್ರ ಸೇವೆ ಮಾಡಿಸ್ಕೊಳ್ಳಲ್ಲ. ನನ್ನ ಆಗ ಆಗು ಹೋಗದೆ ಇರುವ ಕಾಲದಲ್ಲಿ, ಅರ್ಥ ಆಯ್ತಾ? ನನ್ನ ಹತ್ರ ಒಂದು ನಡೆಯಕ್ಕಾಗದೆ ಇರುವಂತ ಕಾಲದಲ್ಲಿ, ನನ್ನ ಹತ್ರ ಒಂದು ದೇವಸ್ಥಾನ ಸುತ್ತಿ ದೇವದರ್ಶನ ಮಾಡ್ಕೊಂಡು ಬರಕ್ಕಾಗದೇ ಇರುವಂತ ಕಾಲದಲ್ಲಿ ನಾನು ಇನ್ನೊಬ್ಬರ ಜೊತೆ ಸೇವೆ ಮಾಡಿಸ್ಕೊಳ್ಳೋಕಂತೂ ಇಷ್ಟಪಡಲ್ಲ. ಇದು ನನ್ನ ಉದ್ದೇಶ ಆಗಿರ್ತದೆ. ಹಾಗೆ ನಿಮ್ಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಿಮ್ಗೆ ವಿವರಣೆ ಕೊಟ್ಟು ತಿಳಿಸಿದ್ದೇನೆ. ನಿಮ್ಗೆ ಇಷ್ಟ ಆದ್ರೆ ಆಧ್ಯಾತ್ಮಿಕ ಅಳವಡಿಸ್ಕೊಂಡು ನೀವು ತಪಸ್ಸು ಮಾಡ್ತಾ ನೀವು ಕೂಡ ಇದನ್ನ ಸಿದ್ಧಿ ಮಾಡ್ಕೋಬೋದು ಮಾಡ್ಕೋಬಹುದು. ನಾನು ಇದನ್ನ ಸಿದ್ಧಿ ಮಾಡ್ಕೊಂಡಿದ್ದೀನಿ. ಏನನ್ನ, ನಾನು ಯಾವಾಗ ಬೇಕು ಆಗ ಈ ದೇಹನ ನಾನು ಬಿಟ್ಟು ಹೋಗೋ ತರ, ಅರ್ಥ ಆಯ್ತಾ? ನಾನು ಅದ್ರ ಬಗ್ಗೆ ಬೇಕಾದ್ರೆ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಮತ್ತೆ ಏನಾದ್ರು ನಿಮ್ದು ಹೆಚ್ಚಿನ ಪ್ರಶ್ನೆ ಇದ್ರೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಜಯ ಶ್ರೀ ದುರ್ಗಾ ಅಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ.